ಓ ಸ್ವಾಮಿ ಪರಮಾತ್ಮ, ನಮ್ಮಪ್ಪ ನಮ್ಮಪ್ಪ ಸ್ವಾಮಿ ಪರಮಾತ್ಮ.
ಒಳಿಕ್ ಹೋಗಿ ಒಳಿಕ್ ಹೋಗಿ ಒಳಿಕ್ ಹೋಗಿ. ಇಲ್ಲಿ ಇಲ್ಲಿ ಇಲ್ಲೊಂದು.
ಸ್ವಾಮಿ ಪರಮಾತ್ಮ ನಮ್ಮಪ್ಪ. ಓ ದನ ಹರ್ಕಂತ.
ಇಲ್ಲೊಂದು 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 ಆನೆ.
ಸ್ವಾಮಿ ಪರಮಾತ್ಮ
ಬಂತು ಈ ಕಡೆಗೆ ಬಂತು ಮತ್ತೆ.
ನಡ್ರಿ ನಡ್ರಿ ನಡ್ರಿ, ಒಳಿಕ್ ನಡ್ರಿ ಒಳಿಕ್ ನಡ್ರಿ ಒಳಿಕ್ ನಡ್ರಿ.
ಸ್ವಾಮಿ ಪರಮಾತ್ಮ ನಮ್ಮಪ್ಪ ಒಳ್ಳೇದ್ ಮಾಡ ನಮ್ಮಪ್ಪ
ಇಲ್ಲೊಂದು ಬಂತು.
ಶಿವನೇ ಕಳ್ಸೋ ಮಗ, ಶಿವನೇ ಕಳ್ಸೋ ಇದ
ಪರಮಾತ್ಮ.
ಹಾಂ
ವಿಡಿಯೋ
ಹ್ಞೂ ಕಳ್ಸನ್
ಕಳಿಸ್ತೀನಿ.
ಮಾಡಿ.
ತಡಿ ತಡಿ ಸ್ವಾಮಿ ಪರಮಾತ್ಮ ಸ್ವಾಮಿ ಪರಮಾತ್ಮ ಸ್ವಾಮಿ
ಓ ಡ್ರಮ್ ಏನು ಮಾಡುತ್ತಾ ಭಗವಂತ?
ಸುಮ್ಮನೆ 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 ರೀ, ಮಾತಾಡ್ಬೇಡಿ.
ಪರಮಾತ್ಮ. ಹೋ ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಹತ್ರದಲ್ಲಿ ನೋಡ್ದು ಭಗವಂತನ.
ಹೋ ಭಗವಂತ ಸ್ವಾಮಿ ನಮ್ಮಪ್ಪ ಪರಮಾತ್ಮ.
ಗಂಡು ನೋಡ್ಬೇಕು ಹೋಗು.
ಅಲ್ಲಿ ಯಾಕಣ ಅಷ್ಟೊಂದು ಗಾಬರಿ ಮಾಡಿ ಇಟ್ಟಿದ್ರೆ ಆ ಮೂಲೆಲೆ?
ಹಾಂ
ಇವು ಗಾಬರಿ ಆಗಿ ಹಿಂಗಾಗಿ ಆಡ್ತಿರೋದು.
ನಮ್ಮನೆ ಎತ್ತ
ಮದ ಬಂದ್ರೆ ಹೊಡೆದಾಡ್ತಿರೋದು, ಗಾಬರಿ ಅಲ್ಲ.
ಹಾಂ ಕ್ವಾರಲ್ಲಿ ಹೊಡಿತಾ
ಹೊಡಿತಂತ ಎತ್ತಿಗೆ
ಹಿಂದೆ ಬರಕ್ಕೆ
ಹ್ಞೂ ಹ್ಞೂ ಹೋಗಿ ಹೋಗಿ
ಆ ಮದ ಬಂದು ಹೊಡೆದಾಡ್ತಿರೋದು ಅವು.
ದನೆಲ್ಲ ಹರ್ಕೊ ಹೋದ ನಮ್ಮನೆ.
ಹ್ಞೂ ಹಿಂಗೆ ಅಂದ್ಬಿಡ್ತಲ್ಲ, ಎತ್ತು ನೋಡ್ಲಿಲ್ಲ ನಾವು. ಕಡೆಗೆ ಬಂದು ಈಚೆಗೆ ಒಳಗೆ.
ಹೋಗಂಗಿಲ್ವಲ್ಲ.
ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಓ ಪೈಪ್ ಎಲ್ಲ ತುಂಡು ತುಂಡಾಗೋದು. ಆ ಫಾರೆಸ್ಟ್ನವ್ರಿಗಾರು ಫೋನ್ ಮಾಡ್ಬೇಕಾಯ್ತು.
ಹೋಗಿ ಒಳಗೆ ಒಳಗೆ ಹೋಗಿ. ಆಯ್ತು, ಒಳಗೆ ಹೋಗಿ. ಜೀಪ್ ಇಲ್ಲೇ ಇದೆ ಅಮ್ಮ, ಹಿಂದೇನಿದೆ. ನೀವು ಸ್ವಲ್ಪ ಒಳಗೆ ಬನ್ನಿ.
ಮತ್ತೆ ಅವ್ರ ಹೆಸ್ರು ಇದು ಕರೆದ್ರೆ ಮುಂದೆ ಹೋಗ್ತಾವಂತಲ್ಲ.
ನೀವು ಕೂಗಾಡಿದ್ರೆ ದನಕ್ಕೆ ಇದು ಮಾಡ್ತವೆ. ಸುಮ್ಮನೆ ಇದ್ರೆ ನಿಮಗಷ್ಟು ಒಳ್ಳೇದು. ಪಟಾಕಿ ತಗೊಬನ್ನಿ ಕೇಳ. ಚೂರು ಒಳಗೆ ಒಳಗೆ ಹೋಗಿ ನೋಡಿ.
ಆ ಪಟಾಕಿ ಏನಾದ್ರು ಇದ್ರೆ ಹೊಡ್. ಓ
ಓ
ಹಾಯ್,
ಡ್ರಮ್ ಏನು ಮಾಡಿತ್ತು?
ಓ ಆ ಈ ಡ್ರಮ್ನು ಮಾಡುತ್ತೆ.
ಪಟಾಕಿ ತಗೊಂಡ್ರಾ?
ಅವು ಡ್ರಮ್ಮು ಅಂದ್ರೆ ಒಂದು ಚಂದ ನೋಡಿ.
ಹ್ಞೂ ಹೋಗುತ್ತೆ.
ಎರಡು ಎರಡು ಕೆಡವಾಡಕ್ಕೆ ಬಂದ್ಬಿಟ್ವಲ್ಲೋ ನೀ ಪರಮಾತ್ಮ ನಮ್ಮಪ್ಪ.
ಡ್ರಮ್ನೇ ಅತ್ಲಾಗ ಓಡಿಸಿ ಡ್ರಮ್ ಪುಡಿ ಪುಡಿ.
ಬರಲ್ಲ ಮಗ.
ಒಳಗೆ ಬರಕ್ಲ ಸುಮ್ಕು. ಸ್ವಾಮಿ ಪರಮಾತ್ಮ ನಮ್ಮಪ್ಪ
ಚೂರು ಒಳಗೆ ಹೋಗಿ.
ಹ್ಞೂ ಹ್ಞೂ ಬಾರಣ ಬಾರಣ.
ಹೋಗಪ್ಪ ಹಾಗೆ. ಸ್ವಾಮಿ ಪರಮಾತ್ಮ.
ತಿಂದು ಹೋಗ್ ಪುಣ್ಯಾತ್ಮ, ತಿನ್ನು ತಿನ್ನು.
ತಿನ್ನು ತಿನ್ನು ತಿನ್ನು. ಕುಳ್ಳಿದ್ಯಾ?
ನಿಮ್ಮ ಹತ್ರ ಪಟಾಕಿ ಇದಾವಮ್ಮ?
ಪಡಕಿದವನು
ಪಟಾಕಿ ಇಲ್ಲ ಅಣ್ಣ. ಪಟಾಕಿ ಇದಾವ ಆಂಟಿ?
ಇಲ್ಲ.
ಅದು ಬಂತು ಈ ಕಡೆಗೆ. ಯಾವ್ದು ಮದದಲ್ಲಿ ತಣ?
ಎರಡು ಮದ್ದಲ್ಲಿದ್ದಾವೆ.
ಓ, ಭೀಮಾ ಎಲ್ಲಿ?
ಸ್ವಾಮಿ ಪರಮಾತ್ಮ.
ನಮ್ಮೂರಲ್ಲೇ ಇದೆಯಾ?
ಅದು ಭೀಮಾ.
ಅದೇ ಭೀಮನಾ?
ಕೊಡಿ ಕೊಡಿ ಪಟಾಕಿ ಕೊಡಿ. ಇದೆಯಾ?
ಪಟಾಕಿಲ್ಲ ಕಣಣ್ಣ ಹಾಳು.
ಇಲ್ಲ. ಪಟಾಕಿದೆ, ಪಟಾಕಿ ಗೋಪಿ, ಪಟಾಕಿ ಪಟಾಕಿ ಛೀ!
ಏ!
ಪಟಾಕಿ ಇಲ್ವಾ? ನಡಿಯ ನಮ್ಮಪ್ಪ, ಸಾಕು. ಈಗ ನಷ್ಟ ಮಾಡಿರೋದೇ ಸಾಕು. ನಡಿಯ ನಮ್ಮಪ್ಪ, ಕೈ ಮುಗಿತೀನಿ, ನಡಿಯಪ್ಪ, ಸಾಕು ನಡಿಯಪ್ಪ, ಸಾಕು ನಡಿಯ ಭಗವಂತ, ನಡಿಯಪ್ಪ ಸ್ವಾಮಿ ನಮ್ಮಪ್ಪ.
ಒಳಕ್ ಹೋಗಿ ಒಳಕ್ ಹೋಗಿ ಒಳಕ್ ಹೋಗಿ ಅಮ್ಮ.
ಹ್ಞೂ. ಓ ಅಪ್ಪ, ಎಂಥದಿತ್ತು ಬೊಮ್ಮು.
ಇಲ್ವಾ?
ಚೂರಲ್ಲಿ ಈ ಕಡೆಗೆ ಬನ್ನಿ ನೀವು, ಹಿಂದಕ್ಕೆ ಬನ್ನಿ. ಏಯ್! ಏಯ್!
ಓ,
ಏಯ್!
ಗಾಡಿನೂ ನಿಂತಲ್ಲಪ್ಪ ಸ್ವಾಮಿ ಪರಮಾತ್ಮ,
ಸಿಟ್ಟು ಸಿಟ್ಟು ಸಿಟ್ಟು.
ಗಾಡಿನೂ ನಿಂತಲ್ಲ ನಮ್ಮಪ್ಪ ಪರಮಾತ್ಮ.
ಒಳಗೆ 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 ಒಳಗೆ.
ಬಂತು ಬಂತು. ಒಳಕ್ ಹೋಗಿ ಒಳಕ್ ಹೋಗಿ ಒಳಕ್ ಬನ್ನಿ ಒಳಕ್ ಬನ್ನಿ. ನೀವು ನೀವು ಬನ್ನಿ ನೀವು ಬನ್ನಿ ಒಳಕ್ ಬನ್ನಿ ಒಳಕ್ ಬನ್ನಿ.
ಪಟಾಕಿಲ್ವಾ? ನಂಗೆ ಒಬ್ರು ಸಿಗಲ್ಲ.
ತರಕ್ಕೋ ತರಕ್ ಹೋಗಿದಾರಮ್ಮ ಜೀಪಲ್ಲಿ.
ನಡಿ ಒಳಿಕೆ.
ಜೀಪಲ್ಲಿದ್ದಾವ.
ತರಲ್ಲ ಮಗ, ಹೋಗಿ ಯಾರಮ್ಮ.
ತತಾರ್ಕನ ಜೈ.
ಜೀಪ್ ಬರ್ತಾವತ್ತೆ.
ಹಾಯ್ ಎಲ್ಲ.
ಕರ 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 ಕರ
ಹಾಯ್
ಏಯ್ ಕರ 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 ಹೊಡಿತು ಹೊಡಿತು.
ಕರ ಕರ.
ಏಯ್ ಬರವ ಬರವ.
ಇಲ್ಲ ಇಲ್ಲ, ಆ ಕಡೆದ್ ಬಂತಲ್ಲ, ಅದಕ್ಕೆ ಸುಮ್ಮನೆ ಆಯ್ತು.
ಹಾಯ್.
ಏಯ್! ಏಯ್! ಏಯ್!
ಯಾಕೆ ಅಲ್ಲಿ ತೋರ್ಸೋಗತ್ತೆ?
ಏಯ್!
ಕರಿಮೆ ತೋರ್ಸೋಗತ್ತಿದ್ಯಾ?
ವಾ, ಕರೋನೆ ಬೇಕಿತ್ತು ನಿಂಗೆ.
ಏಯ್ ನಡಿ
ಹೋಗ್.
ನಡಿ ನಡಿ. ಗೋಪಿ ಒಳಕ್ ಬಾ.
ಬಾರಪ್ಪ ಸ್ವಾಮಿ, ಮೀ ಬಾರಪ್ಪ
ಅದು ರೋಡಿಗೆ ಕಾಯ್ತೈತೆ. ಜೂಮ್ ಕಡಿಮೆ ಮಾಡಲ್ಲ.
ಜೂಮ್ ಕಮ್ಮಿ ಮಾಡಿನ ಕಾಣಲ್ಲ.
ಹಾಯ್ ನಡಿ ಕಡಿಕ.
ಹೆಂಗ್ ಹೊಡೆದಾಡ್ದ ರಾತ್ರಿ ಎಲ್ಲ ರಕ್ತ ಬಂದಿದೆ
ಅಲ್ಲೋ ಗುದ್ದುತ್ತೆ ನೋಡಿ ಇವಾಗ.
ಸ್ವಾಮಿ ಪರಮಾತ್ಮ.
ಹಾಯ್ ಹಾಯ್ ಯಮ್ನರ ಬಾ ಕಡಿಕ.
ಗಾಡಿ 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 ಎತ್ತಾಕುತ್ತೀಗ
ಯಾ ಯಾ ಯಾ.
ಹೋಗ ಹೋಗ ಆ ಕಡೆ.
ಗಾಡಿ ಎತ್ತಾಕುತ್ತ ಅಂತ. ಯಾರ ಮನೆ ಪಟಾಕಿಲ್ವಾ? ಯಾರ ಮನೆ ಪಟಾಕಿಲ್ವಾ?
ಊರಲ್ಲಿ ಒಂದ್ ಪಟ ಕಿತ್ಕೊಂಡಿಲ್ಲ ಹಂಗಾರೆ.
ಹೋ, ಹೋಯ್ತು.
ಏಯ್ ಎದುರುಗಡೆ ಬರ್ಬೇಡಿ ಹೋಗ್ರ.
ಕುಸ್ತಿ ಬಿದ್ದಿರದಮ್ಮ, ಏನ್ ಮಾಡ್ತೀರಾ?
ಅಲ್ಲಿ ದನ ಕಟ್ಟಕ್ಕಿರಲ್ಲ ಯಾರಲ್ಲಿ?
ಓ.
ದನ ಯಾಕ್?
ಕತ್ತಿದ್ಯಾ? ಕತ್ತಿದ
ಆ? ಕತ್ತಿ ಕೊಡಿ, ಕತ್ತಿ ಕೊಡಿ.
ಗೊತ್ತಿಲ್ಲ ಕಣ ಮಗ, ಕಳದ್ ಬಂದ್ರು.
ಅಯ್ಯೋ, ದನ
ದನ ಬಿಚ್ಕೊಳ್ಳಿಲ್ಲ ಅಂದ್ರೆ
ದನ ಅಜಯ್ ಕತ್ತಿ ಬಿಚ್ಚದ್ ಕತ್ತಿ ಕೊಡ್ರಿ.
ಬಿಚ್ಕೊಳ್ಳಿ, ಕರ ಬಿಚ್ಕೊಳ್ಳಿ ಬೇಗ.